ದರ್ಶನ್ ಅವರ ಬಿಡಿಸೋಕೆ ಹತ್ತು ಕೋಟಿ ಡೀಲ್ ಫಿಕ್ಸ್. ಇದ್ರ ಬಗ್ಗೆ ರೇಣುಕಾಸ್ವಾಮಿ ತಂದೆ ಅವರು ಹೇಳಿದ್ದಾದ್ರು ಏನ್ ಗೊತ್ತಾ? ದರ್ಶನ್ ಅವರಿಗೆ ಮತ್ತೊಂದು ಕಡೆ ಮೊಣಕೈ ನೋವು ತಡೆಯೋಕೆ ಆಗ್ತಾ ಇಲ್ಲ, ನನಗೆ ನಾಳೆನೇ ಗಲ್ಲು ಶಿಕ್ಷೆ ಕೊಡಿ ಎಂದು ಜಡ್ಜ್ ಮುಂದೆ ದರ್ಶನ್ ಅವರು ಕೇಳಿದ್ದು ಯಾಕೆ? ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಜೈಲಿನ ಅಧಿಕಾರಿಗಳ ಬಗ್ಗೆ ದರ್ಶನ್ ಅವರು ಕೂಗಾಡೋದು ಯಾಕೆ? ಇನ್ನು ರೇಣುಕಾಸ್ವಾಮಿ ಅವರ ತಂದೆ ಒಪ್ಪಿದ್ರೆ ದರ್ಶನ್ ಅವರು ರಿಲೀಸ್ ಆಗ್ತಾರಾ? ಇದ್ರ ಬಗ್ಗೆ ಹೈಕೋರ್ಟ್ ವಕೀಲರು ಹೇಳಿದ್ದಾದ್ರು ಏನು? ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಅವರ ಪರಿಸ್ಥಿತಿ ನೋಡಿ ನಿರ್ದೇಶಕ ಅವರು ಹೇಳಿದ್ದಾದ್ರು ಏನು ನೋಡೋಣ ಬನ್ನಿ. ಈ ಎಲ್ಲ ವಿಡಿಯೋದನ್ನ star ಕನ್ನಡ news ಅಲ್ಲಿ ತಿಳಿಸ್ಕೊಡ್ತೀವಿ. ಚಾಲೆಂಜಿಂಗ್ ಸ್ಟಾರ್ DBoss ದರ್ಶನ್ಗೆ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪವಾಗಿದ್ದು ಅವರಿಗೆ ಬೇಲ್ ಸಿಕ್ಕಿ ಒಳ್ಳೆ ವ್ಯಕ್ತಿಯಾಗಿ ಹೊರಗಡೆ ಬಂದು ಒಳ್ಳೆ ವ್ಯಕ್ತಿಯಾಗಿ ಬದುಕಲಿ ಅಂತ ಬಯಸಿದ್ರೆ ಈ ವಿಡಿಯೋನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಬಂಧುಗಳೇ. ಮತ್ತೆ ನಿಮಗೇನು ಅನ್ಸುತ್ತೆ? ದರ್ಶನ್ ರವರನ್ನು ಷಡ್ಯಂತ್ರ ಮಾಡಿ ಪ್ರಭಾವಿ ರಾಜಕಾರಣಿಗಳು ಬೇಕಂತಲೇ ಜೈಲಿಗೆ ಹಾಕ್ಸಿದಾರ ಹೌದು ಅಲ್ಲೋ ಅನ್ನೋ ಮಾಹಿತಿನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ, ಮಿಸ್ ಮಾಡದೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಬಂಧುಗಳೇ, ಒಂದು ತಿಂಗಳ ಅಷ್ಟೇ ರೇಣುಕಾಸ್ವಾಮಿಯವರ ಪ್ರಕರಣದಲ್ಲಿ ಜಡ್ಜ್ ವಿಚಾರಣೆ ನಡೆಸುವಾಗ ನನಗೆ ಒಂಚೂರು ವಿಷ ಕೊಟ್ಬಿಡಿ, ಕುಡಿದು ಸತ್ತೋಗ್ಬಿಡ್ತೀನಿ ಅಂತ ಬೇಜಾರಾಗಿ ಮಾತಾಡಿದ್ರು ಬಂಧುಗಳೇ. ಆದ್ರೆ ಈಗ ಜಡ್ಜ್ಗಳ ಮುಂದೆ ದರ್ಶನ್ ಅವರ ಪರ ವಕೀಲರು ನಾಳೆನೆ ಟ್ರಯಲ್ ಫಿಕ್ಸ್ ಮಾಡಿ ಮರಣದಂಡನೆ ಕೊಟ್ಬಿಡಿ ಅಂತ ಹೇಳಿ ಜಡ್ಜ್ ಕೂಡ ಗಾಬರಿಯನ್ನ ಹುಟ್ಟಿಸಿದ್ದಾರೆ. ಅಸಲಿಗೆ ದರ್ಶನ್ ಪರ ವಕೀಲರು ಈ ರೀತಿಯಾದ್ರೂ ಹೇಳಿದ್ಯಾಕೆ? ಕಾರಣವಾದರೂ ಏನು? ದರ್ಶನ್ ರವರು ಹೊಸ ನಾಟಕ ಏನಾದರೂ ಶುರು ಮಾಡಿದ್ದಾರಾ? ಅಸಲಿ ಸತ್ಯವನ್ನ ನಾವು ನೋಡೋಣ ಬನ್ನಿ. ರೇಣುಕಾಸ್ವಾಮಿ ಅವರ ಪ್ರಕರಣದಲ್ಲಿ ದರ್ಶನ್ ಅವರು ಸೇರಿ ಹದಿನೇಳು ಆರೋಪಿಗಳಿಗೆ ಬೇಲ್ ಸಿಕ್ಕಿತ್ತು. ಆದರೆ ಸುಪ್ರೀಂ ಕೋರ್ಟ್ ಈ ಬೇಲನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಎಲ್ಲರನ್ನು ವಾಪಸ್ ಜೈಲಿಗೆ ಕಳಿಸಲಾಗಿತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರು ಆರು ತಿಂಗಳಲ್ಲಿ ಟ್ರಯಲ್ ಮುಗಿಸಿ ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಈಗ ಎರಡು ತಿಂಗಳು ಕಳೆದೋಗಿವೆ. ಆದರೆ ಯಾವುದೇ ಟ್ರಯಲ್ ಶುರು ಕೂಡ ಮಾಡಿಲ್ಲ. ಅಷ್ಟೇ ಅಲ್ಲದೆ ದರ್ಶನ್ ಅವರು ಜಡ್ಜ್ ಮುಂದೆ ಇಟ್ಟಿದ್ದ ಬೇಡಿಕೆಗಳು ಯಾವುದು ಕೂಡ ಇನ್ನೂವರೆಗೂ ನೆರವೇರಿಲ್ಲ. ಒಂದ್ ಕಡೆ ಜಡ್ಜ್ ಅವರು ಹಾಸಿಗೆ ದಿಂಬು ಎಲ್ಲವನ್ನು ನೀಡಿ ಅಂತ ಆದೇಶ ಮಾಡಿದ್ರು ಕೂಡ ಜೈಲಿನ ಅಧಿಕಾರಿಗಳು ಏನನ್ನು ಕೂಡ ಇಲ್ಲಿವರೆಗೂ ದರ್ಶನ್ ಅವರಿಗೆ ಕೊಟ್ಟೇ ಇಲ್ಲ. ಈ ಕಾರಣಕ್ಕೆ ದರ್ಶನ್ ಅವರು ನಿಜವಾಗ್ಲೂ ನರಕವನ್ನೇ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದರಿಂದ ಖುದ್ದು ದರ್ಶನ್ ಅವರೇ ಜಡ್ಜ್ ಮುಂದೆ ನನಗೆ ವಿಷವನ್ನು ಕೊಟ್ಟು ಬಿಡಿ ಅಂತ ಕೇಳಿಕೊಂಡಿದ್ರು. ಆದ್ರೆ ಈಗ ತಮ್ಮ ವಕೀಲರ ಮೂಲಕ ಮರಣ ದಂಡನೆಯ ಬಗ್ಗೆ ಮಾತನಾಡಿಸಿದ್ದಾರೆ. ಇನ್ನು ಮತ್ತೊಂದು ಕಡೆ ನಿರ್ದೇಶಕ ರಿಚ್ಚಿ ಅವರು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗಿದ್ದು ದರ್ಶನ್ ರವರ ಅಸಲಿ ಪರಿಸ್ಥಿತಿಯನ್ನು ವಿವರಿಸಿದ್ದಾರೆ. ನಿರ್ದೇಶಕ ರಿಚ್ಚಿ ಅವರು ನಟಿ ರಮೂಲಾಗೆ ಲೈಂಗಿಕ ಕಿರುಕುಳ ನೀಡಿದ ದೂರಿನಿಂದ ಅವರು ಒಳಗಡೆ ಇದ್ರು. ಆ ಸಂದರ್ಭದಲ್ಲಿ ದರ್ಶನ್ ರವರು ಇದ್ದ ಒಂದು ರೂಮ್ ವಾರ್ಡ್ನಲ್ಲಿ ದರ್ಶನ್ ರವರು ಅನುಭವಿಸುತ್ತಿದ್ದ ಕಷ್ಟಗಳನ್ನು ನೋಡಿ ಈ ರೀತಿಯಾಗಿ ವಿವರಿಸಿದ್ದಾರೆ. ದರ್ಶನ್ ರವರು ಜೈಲಿನಲ್ಲಿ ತುಂಬಾನೇ ನರಕವನ್ನು ಅನುಭವಿಸ್ತಾ ಇದ್ದಾರೆ. ಸಾಮಾನ್ಯ ಕೈದಿಗಳಿಗೂ ಮತ್ತು ದರ್ಶನ್ ರವರಿಗೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ.
ಎಲ್ಲ ಒಂದೇ ರೀತಿ ಇರ್ತಾರೆ. ದರ್ಶನ್ ಕೂಡ ಅದರಂತೆ ಇದ್ದಾರೆ. ಜೈಲಿನಲ್ಲಿ ತುಂಬಾನೇ ಸೊಳ್ಳೆ ಕಾಟಗಳಿವೆ. ಟಾಯ್ಲೆಟ್ ತುಂಬಾನೇ ಚಿಕ್ಕದು. ಆ ಟಾಯ್ಲೆಟ್ಗಳಿಗೂ ಕೂಡ ಡೋರ್ಗಳೇ ಇಲ್ಲ. ಸೊ ಎಲ್ಲ ಕೂಡ ಕೈದಿಗಳ ಮುಂದೆನೆ ಆ ಟಾಯ್ಲೆಟ್ ಅನ್ನ ಉಪಯೋಗಿಸಲೇಬೇಕು. ಬೆಳಗ್ಗೆ ಏಳು ಮೂವತ್ತಕ್ಕೆ ತಿಂಡಿ ಬರುತ್ತೆ. ಹನ್ನೊಂದುವರೆಗೆಲ್ಲ ಊಟ ಕೊಡ್ತಾರೆ. ದರ್ಶನ್ ರವರು ಕೂಡ ಅದೇ ಊಟವನ್ನ ತಿಂತಿದ್ದಾರೆ. ಮತ್ತು ಸೊಳ್ಳೆ ಕಾಟಗಳು ಇರುವಂತಹ ಕಾರಣ ದರ್ಶನ್ ರವರು ರಾತ್ರಿ ವೇಳೆ ಸರಿಯಾಗಿ ನಿದ್ದೆಯೇ ಮಾಡ್ತಾ ಇಲ್ಲ. ಇನ್ನು ದರ್ಶನ್ ರವರನ್ನು ಭೇಟಿಯಾಗೋದಕ್ಕೆ ಪತ್ನಿ ಅಥವಾ ಯಾರೇ ಬಂದ್ರು ಕೂಡ ದರ್ಶನ್ ರವರು ತಮ್ಮ ಬೆನ್ನು ನೋವಿನ ಬಗ್ಗೆ ಬೇಸರವನ್ನ ಹೇಳ್ಕೊಂತಾ ಇರ್ತಾರೆ. ಮತ್ತು ದರ್ಶನ್ ಶೆಲ್ಲಲ್ಲಿ ಚಾಮುಂಡೇಶ್ವರಿ ತಾಯಿಯ ಮೂರ್ತಿ ಇದೆ, ಅದರ ಕೈ ಮುಗಿತಾ ಹೋಗ್ತಾ ಇರ್ತಾರೆ. ನಾನೇ ನೋಡಿದ್ದೀನಿ ಎಂದು ಖುದ್ದು ನಿರ್ದೇಶಕ ರಿಚ್ಚಿ ಮಾಧ್ಯಮಗಳ ಮುಂದೆ ದರ್ಶನ್ ರವರ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ಮತ್ತೊಂದು ಕಡೆ ಎರಡು ಸಾವಿರ ಹದಿನೆಂಟರಲ್ಲಿ ದರ್ಶನ್ ರವರು ತಮ್ಮ ಸ್ನೇಹಿತರಾದ ದೇವರಾಜ್, ಪ್ರಜ್ವಲ್ ದೇವರಾಜ್ ಹಾಗೂ ಇನ್ನಿತರ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮುಗಿಸ್ಕೊಂಡು ಬರ್ತಿದ್ದಾಗ ಅವರ ಒಂದು ಆರ್ ಡಿ ಕಾರ್ಗೆ ಅಪಘಾತವಾಗಿತ್ತು. ಆ ಸಂದರ್ಭದಲ್ಲಿ ದರ್ಶನ್ ರವರ ಬಲಗೈಯ ಮೊಣಕೈ ಅದಕ್ಕೆ ತುಂಬಾನೇ ದೊಡ್ಡ ಪೆಟ್ಟು ಆಗಿ ಆಪರೇಷನ್ ಕೂಡ ಆಗಿತ್ತು. ಈಗ ಆ ಮೊಣಕೈ ನೋವು ಮತ್ತೆ ಶುರುವಾಗಿದ್ದು ಅವರಿಗೆ ತುಂಬಾನೇ ಹಿಂಸೆ ಅನುಭವಿಸ್ತಾ ಇದ್ದ ಹಾಗಿದೆ. ಅದಕ್ಕಾಗಿ ನನಗೆ ಬೆನ್ನು ನೋವು ಜಾಸ್ತಿ ಆಗಿದೆ, ಮೊಣಕೈ ನೋವು ಕೂಡ ತುಂಬಾನೇ ಹಿಂಸೆ ಮಾಡ್ತಿದೆ, ದಯವಿಟ್ಟು ವೈದ್ಯರನ್ನ ಕರೆಸಿ ಎಂದು ದರ್ಶನ್ ರವರು ಅಧಿಕಾರಿಗಳನ್ನ ಕೇಳಿಕೊಂಡ್ರು. ಜೈಲಿನ ಅಧಿಕಾರಿಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಇದಕ್ಕೆ. ಇದೇ ಸಂದರ್ಭದಲ್ಲಿ ಕೋಪದಿಂದ ದರ್ಶನ್ ರವರು, ನಾನು ಏನ್ ತಪ್ಪು ಮಾಡಿದ್ದೀನಿ, ಯಾಕೆ ಇಷ್ಟೊಂದು ನನಗೆ ಶಿಕ್ಷೆ ಕೊಡ್ತಿದ್ದೀರ ನೀವು ಎಂದು ಜೈಲಿನ ಅಧಿಕಾರಿಗಳ ಮೇಲೆ ದರ್ಶನ್ ರವರು ಕಿರಿಚ್ತಾ ಇದ್ರು. ಆದರೂ ಕೂಡ ಜೈಲ್ ಅಧಿಕಾರಿಗಳು ಯಾವುದನ್ನು ಕೂಡ ಅವರು ಕಿವಿಗೆ ಹಾಕೊಂತ ಇಲ್ಲ. ಈ ಹಿಂದೆ ಜೈಲಿಗೆ ಹೋಗಿದ್ದಾಗ ದರ್ಶನ್ ರವರಿಗೆ ಎಲ್ಲಾ ಸವಲತ್ತು ಕೊಟ್ಟಿದ್ದ ಜೈಲ್ ಅಧಿಕಾರಿಗಳು ಈಗ ಯಾವುದನ್ನು ಕೂಡ ಕೇರೆ ಮಾಡ್ತಿಲ್ಲ. ಯಾಕೆಂದ್ರೆ ಈ ಹಿಂದೆ ದರ್ಶನ್ ಅವರಿಗೆ ರಾಜಾತಿಥ್ಯ ನೀಡಿದ ಕಾರಣ ಜೈಲಿನ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿತ್ತು. ಆ ಕಾರಣಕ್ಕಾಗಿ ದರ್ಶನ್ ಅವರಿಗೆ ನಿಜವಾದ ನೋವು ಕಾಣಿಸ್ಕೊಂಡ್ರೂ ಸಹ ಅಧಿಕಾರಿಗಳು ಸಹ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆ ಹಲವಾರು ಮಾಧ್ಯಮಗಳಲ್ಲಿ ರೇಣುಕಾ ಸ್ವಾಮಿಯ ತಂದೆಯವರಾದ ಕಾಶಿನಾಥ್ ಅವರು ದರ್ಶನ್ ರವರ ಕಾಂಪ್ರಮೈಸ್ಗೆ ರೆಡಿ ಮತ್ತು ರೇಣುಕಾಸ್ವಾಮಿ ಕುಟುಂಬಕ್ಕೆ ದರ್ಶನ್ ರವರು ಹತ್ತು ಕೋಟಿ ಕೊಟ್ಟು ಡೀಲ್ ಮಾಡಿಕೊಳ್ಳಲು ಮುಂದಾಗಿದೆ ಎಂಬ ಎಲ್ಲ ಕಡೆ ಸುದ್ದಿಗಳು ಕೂಡ ಈಗ ಹರಿದಾಡ್ತಾ ಇವೆ. ಆದ್ರೆ ಮಾಧ್ಯಮಗಳಿಗೆ ಮಾತನಾಡುವಾಗ ರೇಣುಕಾಸ್ವಾಮಿಯವರ ತಂದೆ ಹೇಳಿದ್ದು ಏನಂದ್ರೆ, ದರ್ಶನ್ ರವರು ಜೈಲಿನಿಂದ ಬೇಲ್ ಸಿಕ್ಕಿ ಹೊರಗಡೆ ಬಂದಾಗ ನನಗೆ ತುಂಬಾನೇ ಬೇಸರವಾಗಿತ್ತು. ನಮ್ಮ ದೇಶದಲ್ಲಿ ಹಣಬಲ, ಅಧಿಕಾರದ ಬಲ ಇದ್ರೆ ಸಾಕು, ಏನ್ ಬೇಕಾದರೂ ಮಾಡಬಹುದು ಮತ್ತು ನ್ಯಾಯಾಂಗದ ವ್ಯವಸ್ಥೆ ಸತ್ತು ಹೋಗಿದೆ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಆದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡ್ತೋ ಆಗ ಕಾನೂನಿನ ಮೇಲೆ ನನಗೆ ನಂಬಿಕೆ ಬಂತು ಎಂದು ರೇಣುಕಾಸ್ವಾಮಿ ಅವರ ತಂದೆ ಹೇಳಿದ್ದಾರೆ. ಮತ್ತು ದರ್ಶನ್ ರವರನ್ನ ಕ್ಷಮಿಸಿ ಕಾಂಪ್ರಮೈಸ್ ಆಗೋದಕ್ಕೆ ರೆಡಿ ಇದ್ದೀರಾ ಸರ್ ಎಂದು ಕೇಳಿದಾಗ ಆಗ ರೇಣುಕಾಸ್ವಾಮಿ ಅವರ ತಂದೆ ಹೇಳಿದ್ದೇನೆಂದ್ರೆ, ನಾನು ಯಾವುದೇ ಕಾಂಪ್ರಮೈಸ್ಗೆ ರೆಡಿ ಇಲ್ಲ. ನನಗೆ ಹತ್ತು ಕೋಟಿ ಕೊಟ್ಟರು ಕೂಡ ನಾನು ದರ್ಶನ್ ರವರನ್ನ ಕ್ಷಮಿಸೋದಿಲ್ಲ. ನನ್ನ ಮಗ ತಪ್ಪು ಮಾಡಿದರೆ ನಿಜ ಒಪ್ಕೋತೀನಿ, ಆದ್ರೆ ಅವನನ್ನ ಸಾಯಿಸೋಕೆ ಇವ್ರು ಯಾರು? ಕಾನೂನು ನನ್ನ ಮಗನಿಗೆ ಶಿಕ್ಷೆ ಕೊಡ್ತಿತ್ತು, ಆದರೆ ಇವರುಗಳು ನನ್ನ ಮಗನನ್ನ ಸಾಯಿಸಿದ್ದಕ್ಕೆ ಇವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ದರ್ಶನ್ ಮತ್ತು ಅವರ ಕುಟುಂಬದವರು ಯಾರೇ ಕೂಡ ನನಗೆ ದುಡ್ಡು ಮತ್ತು ಯಾವುದೇ ರೀತಿಯ ಹಣವನ್ನು ಕೊಟ್ಟಿಲ್ಲ, ಕೊಟ್ಟರು ಕೂಡ ನಾವು ತೆಗೆದುಕೊಳ್ಳಲ್ಲ. ಈ ರೀತಿ ಇಲ್ಲ ಸಲ್ಲದ ಸುದ್ದಿಗಳನ್ನು ದಯವಿಟ್ಟು ಹಬ್ಬಿಸಬೇಡಿ ಅಂತ ಹೇಳಿದ್ದಾರೆ. ಇನ್ನು ಮತ್ತೊಂದು ಕಡೆ ಹೈಕೋರ್ಟ್ನ ವಕೀಲರು ಹೇಳಿದ್ದು ಏನಂದ್ರೆ, ಅನೇಕ ಸಾಕ್ಷಿಗಳು ಮತ್ತು ವಿಡಿಯೋಗಳು ದರ್ಶನ್ ರವರ ವಿರುದ್ಧ ಇವೆ, ಅದಕ್ಕಾಗಿ ದರ್ಶನ್ಗೆ ಬೇಲ್ ಸಿಕ್ಕಿ ಆಚೆ ಬರೋದು ಡೌಟೇ. ಇನ್ನು ರೇಣುಕಾಸ್ವಾಮಿ ಕುಟುಂಬ ಒಪ್ಪಿದ್ರೂ ಕೂಡ ದರ್ಶನ್ ರವರಿಗೆ ಬೇಲ್ ಸಿಗೋದಿಲ್ಲ. ಯಾಕೆಂದ್ರೆ ಕಾನೂನು ವ್ಯವಸ್ಥೆಗೆ ಅದರದೇ ಆದ ನಿಯಮಗಳು ಇವೆ. ಒಬ್ಬ ವ್ಯಕ್ತಿ ಕೊಲೆ ಮಾಡಿಬಿಟ್ರೆ ಅದಕ್ಕೆ ಯಾವ ಶಿಕ್ಷೆ ಆಗಬೇಕೋ ಆ ಶಿಕ್ಷೆ ಖಂಡಿತ ಆಗುತ್ತೆ. ಅವರ ಕುಟುಂಬವೇ ಹೋಗಿ ಬಿಟ್ಬಿಡಿ ದಯವಿಟ್ಟು ಅಂತ ಕೇಳ್ಕೊಂಡ್ರು ಅವರಿಗೆ ಕ್ಷಮೆ ಸಿಗೋದಿಲ್ಲ ಎಂದು ಹೇಳಿದ್ದಾರೆ. ಆದರೆ ದರ್ಶನ್ ಅಭಿಮಾನಿಗಳು ಮಾತ್ರ ನಮ್ಮ ಬಾಸ್ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಅವರು ಪಶ್ಚಾತ್ತಾಪ ಕೂಡ ಪಡ್ತಿದ್ದಾರೆ, ಅವರನ್ನು ಆಚೆ ಬಿಟ್ಬಿಡಿ ಅಂತ ಕೇಳ್ಕೊತಾ ಇದ್ದಾರೆ. ಇನ್ನು ಕೆಲವರಂತೂ ದರ್ಶನ್ ಅವರು ಸುಮಲತಾ ಪರ ನಿಂತಿದ್ದಕ್ಕೆ ಕೆಲವರು ದೊಡ್ಡ ದೊಡ್ಡ ರಾಜಕಾರಣಿಗಳು ಬೇಕಂತಲೇ ದರ್ಶನ್ ರವರನ್ನ ಜೈಲು ಸೇರಿಸುವಂತೆ ಮಾಡಿದ್ದಾರೆ ಮತ್ತು ದರ್ಶನ್ ಅವರಿಗೆ ಬೇಲ್ ಸಿಗ್ತಾ ಇಲ್ಲ, ಎಲ್ಲವೂ ಕೂಡ ರಾಜಕಾರಣಿಗಳ ಕೈವಾಡ ಅಂತ ಅಂತಿದ್ದಾರೆ. ನಿಮಗೇನಿಸ್ತು ಸ್ನೇಹಿತರೆ, ದರ್ಶನ್ ಅವರ ಮೇಲೆ ಪ್ರಭಾವಿ ರಾಜಕಾರಣಿಗಳು ಬೇಕಂತಲೇ ಷಡ್ಯಂತ್ರವನ್ನ ಮಾಡ್ತಿದ್ದಾರಾ? ನಿಮ್ಮ ಅನಿಸಿಕೆ ಏನೇ ಇದ್ರು ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ, ಮತ್ತೆ ಇದನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.